ಅನಿಶು, ಅಪ್ಪಗೆ I love you ಮಾಡ್ತೀರಾ?
hmm
ಈಗ ಕೇಳ.
ಹ್ಮ್.
ಅಪ್ಪ ಹೇಳಿ, ಅಪ್ಪ I love you.
ಅಪ್ಪ. ಅಮ್ಮ.
ಅಯ್ಯಯ್ಯೋ, ಅಮ್ಮಗೆ ಮಾಡ್ತೀರಾ?
ಹ್ಮ್.
ಅಪ್ಪಗೂ ಮಾಡಬೇಕು ತಾನೇ?
ಅಮ್ಮ.
ಅಪ್ಪ.
ಅಮ್ಮ.
ಏ, ರಾಂಗ್ ಇದು. ಅಪ್ಪ, ಆ ಅಪ್ಪ ಹೇಳಿ, ಅಪ್ಪ I love you ಹೇಳ್ಬೇಕು ಬಂಗಾರಿ. ಮಾಡಿ ಅಪ್ಪ.
ಅನಿ.
ಅನಿಶು, ಅನಿ, ಅನಿಶು, ಅಪ್ಪ, ಅಪ್ಪ ಹೇಳು, ಅಪ್ಪ, ಅಪ್ಪ I love you ಮಾಡೆ ಬಂಗಾರಿ, ಪ್ಲೀಸ್ ಹೇಳು ಬಂಗಾರಿ. ಅಪ್ಪ I love you.
ಅಮ್ಮ.
ಅಪ್ಪಗೂ ಹೇಳ್ಬೇಕು ತಾನೆ?
ಅಮ್ಮ.
ಓನಮ್ಮ.
ಎ.
ಅಮ್ಮ.
ಅಮ್ಮ.
I love you.
ಆಡಿ.
ಬೇ ಅಪ್ಪ. ಅನಿಶು, ಅಪ್ಪ ಹೇಳು, ಅಪ್ಪ.
ಲೆ ಲೆ.
ಆಹಾ, ಅಪ್ಪ. ಅನಿ, ಅನಿಶು. ಹ್ಮ್.
ಹನಿ, ಅಪ್ಪ ಏನೋ ಹೇಳ್ತಾ ಇದ್ ನೋಡು.
ಅಪ್ಪ, ಅಪ್ಪ ಹೇಳು, ಆಯಿತು.
ಇನ್ಯಾರು ಬೇಕು ನಿಂಗೆ?
ನಾನ್ಯಾರು?
ಅಮ್ಮ.
ನಾನ್ಯಾರು ಅನಿಶು?
ನಿಂಗೆ ಯಾರು ಬೇಕು?
ರ ರ ರ.
ಅನಿಶು, ನಿಂಗೆ ಯಾರು ಬೇಕು ಹೇಳು, ಯಾರು ಬೇಕು ನಿಂಗೆ?
ಅಯ್ಯೋ.
ಅಯ್ಯೋ, ಯಾರು ಬೇಕು ನಿಂಗೆ?
ಹ?
ಅಮ್ಮ.
ಅಮ್ಮ.
I love you.
ಆವಿ. ಅಣ್ಣ.
ಅನಿಶು, ಅನಿಶು, ಅನಿಶು.
ತೆಗಿ ಕೈ ಕೈ ತೆಗಿ.
ಅಪ್ಪಗೆ ಹೇಳಲ್ವ ನೀನು?
ಹ್ಮ್.
ಅಪ್ಪ ಯಾಕೆ ಅಪ್ಪ ಹೇಳ್ಬೇಕು? ನನ್ನ ಮುದ್ದು ತಾನೆ ನೀನು. ಅಪ್ಪ ಹೇಳು, ಅಪ್ಪ.
ಹನಿ. ಅಮ್ಮ.
ಹಂಗೆ ಹೊಡ್ಬಿಡ್ತೀಯ ಅಪ್ಪಗೆ?
ಬೇಡ, ಈ ಕಡೆ ತಿರುಗು, ನನ್ನ ಕಡೆ ನೋಡಿಲ್ಲಿ.
ಅಮ್ಮೋ.
ಅಮ್ಮ.
ಅಮ್ಮ.
I love you.
ಆಡಿದು.
Thank you.